ಎಲ್ಲ ಆತ್ಮೀಯ ಬಾಂಧವರಿಗೆ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್. ಇವತ್ತು ಮತ್ತೆ ಒಂದಿಷ್ಟು ವಿಷಯಗಳನ್ನು ತಮ್ಮ ಎದುರಿಗೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದು ಯಾವುದು ಅಂದ್ರೆ, ನಿನ್ನೆ ನಾವು ರೇಖಿ ಟ್ರೈನಿಂಗ್ ಬಗ್ಗೆದಾಗ ಒಂದು ಭಾಳ ವಂಡರ್ಫುಲ್ ಆಗಿರುವಂಥ ಒಂದು ಕ್ಲಾಸನ್ನು ಮಾಡಿದ್ವಿ. ಸೊ ಫಸ್ಟ್ ಟೈಮ್ ನಂದು ಕರಿಯರ್ದೊಳಗೆ ಫಸ್ಟ್ ಟೈಮು ಸಾಕಷ್ಟು ಜನ ಇದರಲ್ಲಿ ಭಾಗವಹಿಸ್ ವಹಿಸಿರುವಂಥದ್ದನ್ನು ನಾನು ನೋಡ್ತಾ ಇದ್ದೀನಿ. ಸೊ ಆ ಖುಷಿಗಾಗಿ ಆನಂತರ ಇನ್ನೊಂದು ಹೇಳೋದು ಏನು ಅಂದರೆ, ಯೂಟ್ಯೂಬ್ನಲ್ಲಿ ನಾವೇನು ವೀಡಿಯೋಸ್ ನೋಡ್ತೀವಿ, ಅವರಿಗೂ ನಮಗೂ ಏನೂ ಪರಿಚಯ ಇರೋದಿಲ್ಲ. ಆದರೂ ಒಂದು ನಂಬಿಕೆಯ ಆಧಾರದ ಮೇಲೆ ಸುಮಾರು ಒಂದು ಐವತ್ತು ಜನ ಯೂಟ್ಯೂಬನ್ನು ನೋಡಿ ಅದನ್ನು ಫಾಲೋ ಮಾಡಿ ನೀವೇನು ಕ್ಲಾಸನ್ನು ಅಟೆಂಡ್ ಮಾಡಿದ್ದೀರಲ್ಲ, ಅದಕ್ಕಾಗಿ ನಾನು ಮೊಟ್ಟ ಮೊದಲ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ಏಕೆಂದರೆ ನಮ್ಮ ಜಗತ್ತು ನಿಂತಿರೋದೇ ವಿಶ್ವಾಸದ ಮೇಲೆ. ಸೊ ಹಾಗೆ ನಾನು ವಿಶ್ವಾಸ ಮಾಡ್ತೀನಿ ಅದ್ರ ಮೇಲೆ ಅಂದರೆ ರೇಖಿ ಮೇಲೆ. ನನ್ನ ಜೀವನದಲ್ಲಿ ಸಾಕಷ್ಟು ಪರಿವರ್ತನೆಗಳನ್ನು ನಾನು ರೇಖೆಯಿಂದ ನೋಡೀನಿ. ಸುಮಾರು ಒಂದು ಎರಡು ವರ್ಷದ ಹಿಂದೆ ನಿಮ್ಗೆ ಹೇಳ್ತೀನಿ ನಂದು ಅನುಭವ. ಫೈನಾನ್ಸಿಯಲ್ ಆಗಿ ಸಾಕಷ್ಟು ಸಮಸ್ಯೆಗಳು ನಮ್ಗೆ ನಮ್ಮ ಸಂಸಾರದೊಳಗಿದ್ದು, ಅದ್ರ ಜೊತೆಗೆ ಭಾಳ ಹೆಲ್ತ್ ಪ್ರಾಬ್ಲಮ್ ಇತ್ತು. ಅದರಲ್ಲಿ ನನಗೆ ಭಾಳಷ್ಟು ಒಂದಲ್ಲ ಒಂದು ಸಮಸ್ಯೆ, ಒಂದಲ್ಲ ಒಂದು ಸಮಸ್ಯೆ, ಒಂದು ಮುಗೀತು ಅನ್ನೋಷ್ಟಿಗೆ ಇನ್ನೊಂದು ಕ ಹಾಸ್ಪಿಟಲ್ಗೆ ಹೋಗಬೇಕಾಗ್ತಿತ್ತು. ಈಗ ನನಗೇನೋ ಆರಾಮಾಯಿತು, ಆನಂತರ ನಮ್ಮದು ಯಜಮಾನ್ರಿಗೆ ಏನಾದರೂ ಸಮಸ್ಯೆ, ಇವರಿಬ್ಬರು ಸ ನಾವಿಬ್ಬರು ಸರಿ ಇದ್ದೇವ, ನಮ್ಮ ಮಗನಿಗೆ ಏನಾದರೂ ಪ್ರಾಬ್ಲಮ್, ಈ ರೀತಿ ನಾವು ಹಾಸ್ಪಿಟಲ್ಗೆ ಭಾಳಷ್ಟು ಭಾಳಷ್ಟು ತಿರುಗಾಡೀವಿ. ಆನಂತರ ನನಗೆ ಈ ವಿದ್ಯೆಯ ಬಗ್ಗೆ ಗೊತ್ತಾಯಿತು. ನನ್ನ ನನಗೆ ಒಬ್ಬರು ಗುರುಗಳು, ಭಾಳ ಒಳ್ಳೆಯ ಗುರುಗಳು ಸಿಕ್ಕರು. ಅವ್ರು ನಂಗೆ ರೇಖಿಯನ್ನು ಕಲಿಸ್ಕೊಟ್ರು. ಅದ್ರ ಜೊತೆಗೆ ಅವ್ರು ಹೆಂಗೆ ಪ್ರಾಕ್ಟೀಸ್ ಮಾಡಬೇಕು ಅನ್ನುವಂಥದ್ದು ಕಲಿಸರು. ನಿಮ್ಗೆ ಹೇಳ್ತೀನಿ, ರೇಖಿ ಕಲಿಯೋದು ದೊಡ್ಡ ವಿಷಯ ಇಲ್ಲ, ಬಟ್ ರೇಖಿಯನ್ನು ಪ್ರಾಕ್ಟೀಸ್ ಮಾಡೋದಿದೆ ನೋಡಿರಿ, ಅದು ಭಾಳ ಇಂಪಾರ್ಟೆಂಟ್. ಇವನ್ ನೀವು ನೋಡಿರ್ಬೇಕಾದ್ರೂ ಎಮ್ ಬಿ ಬಿ ಎಸ್ ಎಲ್ಲ ಮುಗಿಸಿರ್ತಾರೆ, ಎಮ್ ಡಿ ಮುಗಿಸಿರ್ತಾರೆ, ಅವರು ತನಗೆ ಡಾಕ್ಟರ್ ಅಂತ ಹೇಳ್ಕೊಳ್ಳೋದಿಲ್ಲ, ಪ್ರಾಕ್ಟೀಸ್ನರ್ ಅಂತ ಹೇಳ್ತಾರೆ. ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಪ್ರತಿಯೊಂದು ಪೇಷಂಟನ್ನು ಸಮೇತ ಪ್ರಾಕ್ಟೀಸ್ ಅನ್ನುವಂಥ ಮನೋಭಾವದಿಂದನೇ ನೋಡಿರ್ತಾರೆ ಹೊರತಾಗಿ ನನಗೆಲ್ಲ ಗೊತ್ತಿದೆ ಅಂತ ಹೇಳಿ ಟ್ರೀಟ್ಮೆಂಟ್ ಕೊಡೋದಿಲ್ಲ. ಅದೇ ರೀತಿ ನಮ್ಮ ರೇಖೆಯೊಳಗೂ ಸಮೇತ ಪ್ರಾಕ್ಟೀಸ್ ಅನ್ನುವಂಥದ್ದು ಭಾಳ ಭಾಳ ಇಂಪಾರ್ಟೆಂಟ್. ಆನಂತರ ಯಾವುದೇ ಒಂದು ಕಾಯಿಲೆಯನ್ನು ಬಂದಾಗ ನೀವು ಯಾವುದೇ ಟ್ಯಾಬ್ಲೆಟ್ಸನ್ನು ತೊಗೊಂಡ್ರು ಮಿನಿಮಮ್ ಎರಡು ದಿನ ಮೂರು ದಿನ ಸರಿ ಹೋಗೋದಕ್ಕೆ ಬೇಕೇ ಬೇಕು. ಅಂದರೆ ನಮ್ಮದು ಆರೋಗ್ಯ ಸುಧಾರಣೆ ಮಾಡೋದಕ್ಕೆ ಎರಡು ಮೂರು ದಿವಸ ಬೇಕೇ ಬೇಕು. ಅದೇ ರೀತಿ ಇಲ್ಲಿ ರೇಖೆಯಲ್ಲೂ ಸಮೇತ ಸಾಕಷ್ಟು ರೋಗ ರುಜಿನಗಳಿಗೆ ಹೀಲಿಂಗ್ ಮಾಡುವ ಪ್ರೊಸೆಸ್ ಇದೆ ನೋಡ್ರಿ, ಭಾಳ ವಂಡರ್ಫುಲ್ ಇದೆ. ಮತ್ತು ಯಾವುದು ಇಲ್ಲಿ ಓವರ್ ಡೋಸ್ ಅಂತಿಲ್ಲ, ನೀವು ಎಷ್ಟು ರೇಖೆಯನ್ನು ಮಾಡ್ಕೊಳ್ಬೋದು ನೋಡ್ರಿ. ಗಂಟೆಗಟ್ಟಲೆ ಹೋಗಿ ಹಾಸ್ಪಿಟಲ್ನ ಕೂಡೋದಕ್ಕಿಂತನೂ ಒಂದು ಕಡೆ ಕುಂತು ನೀವೇನಾದರೂ ಹೀಲಿಂಗ್ ಪ್ರೊಸೆಸನ್ನು ಕಲ್ತ್ರಿ ಅಂತ ತಿಳ್ಕೊರಿ, ಎಷ್ಟು ಬೆನಿಫಿಟ್ ಇದೆ ಯೋಚನೆ ಮಾಡಿ. ಆನಂತರ ನಮ್ಮ ಆತ್ಮದಲ್ಲಿರುವಂಥ ಜನ್ಮಾಂತರದ ಏನು ಕುಂತು ಬಿಟ್ಟದ್ ನೋಡ್ರಿ ಒಳಗೆ, ನಿಮ್ಗೆ ಹೇಳ್ತೀನಿ, ಯಾವುದೇ ಒಂದು ರೋಗ ರುಜಿನ ಸುಮ್ಮ ಸುಮ್ಮನೆ ನಮಗೆ ಬರ್ತಾ ಇದೆ ಅಂದ್ರೆ ನಮ್ಮ ಕಾರ್ಮಿಕ ಅಕೌಂಟ್ ಏನೋ ಒಂದು ಡಿಫಾಲ್ಟ್ ಇದೆ ಅಂತ.
ಯಾವುದೋ ಒಂದು ಕನೆಕ್ಟ್ ಇದೆ ನೋಡ್ರಿ, ಅದು ಬಹಳಷ್ಟು ಬಹಳಷ್ಟು ನೆಗೆಟಿವ್ ಎನರ್ಜಿಯಿಂದ ತುಂಬಿಕೊಂಡಿ ತುಂಬಿಕೊಂಡದ್ದು. ಹಾಗಾಗಿ ರೇಖೆಯ ಮೂಲಕ ಅನಂತವಾದ ಹೀಲಿಂಗ್ ಪ್ರೊಸೆಸ್ನೂ ಇದೆ. ಮತ್ತೆ ನಿಮ್ಗೆ ಹೇಳ್ತೀನಿ, ನಮ್ಮದು ಒಂದು ಒಳ್ಳೆ ಬಳಗ ಇದೆ, ಬೆಸ್ಟ್ ಬೆಸ್ಟ್ ಕರ್ನಾಟಕದ ವಂಡರ್ಫುಲ್ ಬಳಗ ಅಂದರೆ ಅದು ನಮ್ಮ ಬಳಗ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಯಾಕಂದ್ರೆ ನಮ್ಮ ಮಾಸ್ಟರ್ ಮೈಂಡ್ ಟೀಮ್ ಇದೆ ನೋಡ್ರಿ, ಅಷ್ಟೊಂದು ಅದ್ಭುತ ಇದೆ. ಇಲ್ಲಿ ಸಾಮಾನ್ಯರಂತ ಯಾರೂ ಇಲ್ಲ. ಒಂದು ವೇಳೆ ಸಾಮಾನ್ಯರಂತ ಒಳಗೆ ಬಂದರೂ ಅವರನ್ನು ಅಸಾಮಾನ್ಯರನ್ನಾಗಿ ಮಾಡೋದು ನಮ್ಮ ಜವಾಬ್ದಾರಿ ಇದೆ. ಸೊ ಹಾಗಾಗಿ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನಾನೇನು ಹೇಳ್ತೀನಿ ಅಂದ್ರೆ, ಎನ್ರೋಲ್ ಮಾಡ್ಕೊರಿ ದಯವಿಟ್ಟು. ನೀವು ಕಲ್ತು ನೋಡ್ರಿ ನೋಡ್ರಿ ಯಾವುದು ಆಳಕ್ಕೆ ಇಳಿಯದೇನೆ ಅದ್ರಾಗ ಏನದ ಅಂತ ಗೊತ್ತಾಗೋದಿಲ್ಲ. ಆನಂತರ ಬಹಳಷ್ಟು ಜನರಿಗೆ ಮೈಂಡ್ ಸೆಟ್ ಏನೋ ಅಂದ್ರೆ ನನಗೆಲ್ಲ ಗೊತ್ತಿದೆ, ಗೊತ್ತಿದ್ದು ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ನನಗೂ ಎಲ್ಲನೂ ಗೊತ್ತಿದೆ, ಬಟ್ ಪ್ರಾಕ್ಟಿಕಲ್ ಮಾಡಬೇಕಲ್ಲ, ಪ್ರಾಕ್ಟೀಸ್ ಮಾಡಬೇಕಲ್ಲ. ನೋಡ್ರಿ, ಒಂದು ಸಾಧನೆಯನ್ನು ನಿರಂತರವಾಗಿ ಮಾಡಿದಾಗ ಮಾತ್ರ ಅಲ್ಲಿ ಏನಾಗ್ತದಂದ್ರೆ ಅದು ಫಲಿತಾಂಶವನ್ನು ಕೊಡ್ತದೆ. ಅದನ್ನು ಬಿಟ್ಕೊಟ್ಟು ಎರಡು ದಿನ ಮಾಡ್ದೆ, ಮೂರು ದಿನ ಮಾಡ್ದೆ, ಎಂಟು ದಿನ ಮಾಡ್ದೆ ಬಿಟ್ಟು ಹಾಕ್ದಂದ್ರೆ ಆಗೋದಿಲ್ಲ. ನಾವು ಯೂಟ್ಯೂಬ್ಗಳಲ್ಲಿ ಬಹಳಷ್ಟು ಸಲ ರೇಖೆಯನ್ನು ಕುರಿತು ವಿಡಿಯೋಸ್ ನೋಡ್ತೀವಿ ಅಥವಾ ಮೆಡಿಟೇಷನ್ಗಳನ್ನು ಕುರಿ ಕುರಿತು ವಿಡಿಯೋಸ್ ನೋಡ್ತೀನಿ. ಅವ್ರು ಹೇಳ್ತಾರೆ ಏನು ಅಂದರೆ ಇಪ್ಪತ್ತೊಂದು ದಿವಸ ಮಾಡಿರಿ. ಮಾಡುವವರದ್ದು ಒಳ್ಳೆಯ ಸಂಕಲ್ಪ ಇರುತ್ತೆ, ಒಳ್ಳೆಯ ಉದ್ದೇಶ ಇರುತ್ತೆ, ಬಟ್ ಅದನ್ನು ಫಾಲೋ ನಾವು ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ ಅಂದ್ರೆ ಟೈಮ್ ಟು ಟೈಮ್ ನಮ್ಗೆ ಹೇಳೋರು ಇರೋದಿಲ್ಲ. ಹಾಗಾಗಿ ಸಾವಿರಾರು ಅಲ್ಲ ಲಕ್ಷಾಂತರ ವಿಡಿಯೋಸ್ ಇರುವಂಥ ಯೂಟ್ಯೂಬನ್ನು ನೋಡಿಕೊಂಡು ನಾನೇನೋ ಕಲಿತೀನಿ ಅಂದ್ರೆ ಅದು ಸಾಧ್ಯನೇ ಇಲ್ಲ. ಆನಂತರ ನಿಮ್ಗೆ ಹೇಳೋದು ಏನು ಅಂದ್ರೆ, ಯಾರೋ ಒಬ್ಬರು ನಮ್ಮ ಕೈ ಹಿಡಿತಾರಂದ್ರೆ ಮೊದಲು ಅವ್ರ ಜೊತೆಗೆ ಕೈ ಜೋಡಿಸೋದಿದೆ ನೋಡ್ರಿ, ಅದು ಜಾಣರ ಲಕ್ಷಣ ಆಗಿರ್ತದೆ. ಸೊ ಹಾಗಾಗಿ ನಾನು ನನ್ನ ಲೈಫ್ನಲ್ಲಿ ಇದೇ ರೀತಿಯ ಪರಿವರ್ತನೆಯನ್ನು ಮಾಡ್ಕೊಂಡೀನಿ. ಋಗ್ವೇದನೂ ಸಮೇತ ಅದೇ ಹೇಳುತ್ತೆ, ಎಲ್ಲೆಲ್ಲಿ ಜ್ಞಾನ ಅನ್ನುವಂಥದ್ದಿದೆ ನೋಡ್ರಿ, ಅದನ್ನು ಪಡೆದುಕೊಳ್ಳ್ರಿ. ಅದಕ್ಕೆ ಯಾವುದು ಜಾತಿ, ಧರ್ಮ, ಮತ, ಪಂಥ, ಲಿಂಗ ಯಾವುದೂ ಇಲ್ಲ. ಜ್ಞಾನ ಜ್ಞಾನನೇ, ಸರಸ್ವತಿ ಸರಸ್ವತಿ, ನೀವು ಯಾವುದೇ ಪದವನ್ನು ಅಲ್ಲಿ ಜೋಡಿಸ್ಕೊಡ್ರಿ. ಸೊ ಹಾಗಾಗಿ ರೇಖಿ ಅನ್ನುವಂಥ ಅದ್ಭುತ ಶಕ್ತಿಯನ್ನು ನಾನು ನಿಮಗೆ ಪರಿಚಯ ಮಾಡಿಕೊಳ್ಳೋದಷ್ಟೇ ಅಲ್ಲ, ಅದನ್ನು ತರಬೇತಿದಾರರನ್ನಾಗಿ ಪರಿವರ್ತನೆ ಮಾಡೋದಿದೆ. ಏಕೆಂದರೆ ಇವತ್ತು ರೇಖಿ ಹೀಲರ್ಸ್ಗಳು ಬೇಕಾಗಿದ್ದಾರೆ. ಈವನ್ ಹಾಸ್ಪಿಟಲ್ಗಳಲ್ಲೂ ಸಮೇತ ಸಾಕಷ್ಟು ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ರೇಖಿ ಮಾಸ್ಟರ್ಗಳಿಗೆ ಆಹ್ವಾನ ಮಾಡ್ತಾರೆ, ಕರೀತಾರೆ ಯಾವುದೋ ಒಂದು ಪೇಷಂಟಿಗೆ. ಕೆಲವರು ಮಾನಸಿಕವಾದ ಅಸ್ವಸ್ಥತೆ ಇರ್ತದೆ, ಶರೀರ ಸರಿ ಇರ್ತದೆ, ಮಾನಸಿಕವಾದ ಸಮಸ್ಯೆ, ಅಲ್ಲಿ ರೇಖಿ ವರ್ಕ್ ಮಾಡುತ್ತೆ. ಸೊ ಹಾಗಾಗಿ ಇವತ್ತು ಇದರದ್ದು ಬೆಲೆ ಬಹಳಷ್ಟು ಇದೆ. ಇನ್ನೂ ಎರಡು ಮೂರು ವರ್ಷ ನೀವೇನಾದರೂ ದಾಟಿದ್ರೆ ನೀವು ರೇಖಿ ಕಲಿತೀನಿ ಅಂದರೂ ಸಮೇತ ಕಲಿಸೋದಿಲ್ಲ. ಯಾಕೆ ಕಲಿಸೋದಿಲ್ಲ ಅಂದ್ರೆ ಅದನ್ನು ಒಂದು ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡಿರ್ತಾರೆ, ಲಕ್ಷಾಂತರ ರೂಪಾಯಿ ಅವ್ರ ಗಳಿಕೆ ಇರ್ತದೆ. ಅಂತಹ ಸಂದರ್ಭದಲ್ಲಿ ನೀವು ಕಲಿಸ್ರಿ ಅಂದ್ರೆ ಕಲಿಸೋದಿಲ್ಲ. ಇಂಥದ್ದನ್ನು ಸಮೇತ ನಾನು ಅನುಭವಿಸೀನಿ. ಹಾಗಾಗಿ ಎಲ್ಲರಿಗೆ ಹೇಳೋದು ಏನು ಅಂದ್ರೆ, ಒಂದು ಸಲ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಆನಂತರ ನಿಮ್ಗೆ ಅನಿಸ್ಬೋದು ಇದಕ್ಕೆಲ್ಲ ಫೀಸ್ ಕಟ್ಟಬೇಕು ಅಂತ. ಫ್ರೀ ಆಗಿ ಯಾವ್ದು ಸಿಗ್ತಾ ಇದೆ ಜಗತ್ತಿನಲ್ಲಿ ಹೇಳ್ರಿ?
ನಿಮ್ಗೆ ಗೊತ್ತಾ, ಅಡುಗೆ ಮನೆಯಲ್ಲಿರುವಂಥ ಕರಿಬೇವು ಕೊತ್ತಂಬರಿ ಅದ ನೋಡ್ರಿ, ಅದು ಫ್ರೀ ಸಿಗೋದಿಲ್ಲ. ಇನ್ನು ಜ್ಞಾನ ಹೆಂಗೆ ಫ್ರೀ ತೊಗೋತ್ರಿ? ಹಾಂ ಹೋಗ್ಲಪ್ಪ, ನೀವು ಜ್ಞಾನ ಫ್ರೀನೂ ತೊಗೊಂಡ್ರಿ ಅಂತ ತಿಳ್ಕೊರಿ, ಅದು ಯೂಸ್ ಆಗೋದಿಲ್ಲ. ನೀವು ಯಾವಾಗ ಫ್ರೀ ತೊಗೋತ್ರಿ ಅಂದ್ರೆ ನಿಮ್ಮವರು ಸಮೇತ ನಿಮ್ಮಿಂದ ಫ್ರೀನೇ ಅಪೇಕ್ಷೆಯನ್ನು ಪಡ್ತಾರೆ. ಯಾಕಂದ್ರೆ ಸೇಮ್ ಎನರ್ಜಿ ವರ್ಕ್ ಮಾಡುತ್ತೆ. ನೀವು ಫೀಸ್ ಕಡಿದ್ರಂದ್ರೆ ನಿಮ್ಮ ಹತ್ರ ಫೀಸ್ ಕಟ್ಟೋರು ಆಟೋಮೆಟಿಕ್ಕಾಗಿ ಬರ್ತಾರೆ. ಇದು ಯೂನಿವರ್ಸಲ್ ಸಿದ್ಧಾಂತ ಇದೆ. ಸೊ ಹಾಗಾಗಿ ಒಂದು ಒಂದು ಸಲ ನಾವೇನಾದರೂ ಬಾಜಾರ್ಗೆ ಹೋಗೀವಿ ಅಂತ ತಿಳ್ಕೊರಿ, ಐದು ಹತ್ತು ಸಾವಿರ ಹಾಗೆ ಹಾಕಿ ಬರ್ತೀವಿ, ನಮ್ಗೆ ಗೊತ್ತೇ ಆಗೋದಿಲ್ಲ. ಒಂದು ಸಣ್ಣ ಪಿಕ್ನಿಕ್ ಹೋದೆವು ಅಂದ್ರೆ ಹದಿನೈದು ಇಪ್ಪತ್ತು ಸಾವಿರ ಹಾಕಿ ಮನೆಗೆ ಬಂದಿರ್ತೀವಿ. ಸೊ ಹಾಗಾಗಿ ಬೆಲೆ ಇರೋದು ಹಣಕ್ಕಲ್ಲ, ನೀವು ಕಲಿಯುವಂಥ ಜ್ಞಾನ ಇದೆ ನೋಡ್ರಿ, ಆ ಜ್ಞಾನಕ್ಕೆ ಬಹಳಷ್ಟು ಬೆಲೆ ಇದೆ, ಆ ಅನುಭವಕ್ಕೆ ಬಹಳಷ್ಟು ಬೆಲೆ ಇದೆ. ಒಂದು ಟೀಮ್ ಇದೆ, ಇವತ್ತು ಟೀಮ್ ಆಗೋದು, ಟೀಮ್ ಮಾಡೋದಿದೆ ನೋಡ್ರಿ, ಅದು ಭಾಳ ಕಷ್ಟದ ಕೆಲಸ. ಆಲ್ರೆಡಿ ಟೀಮ್ ಇರುವಂಥದ್ರಲ್ಲಿ ನೀವೇನಾದರೂ ಜಾಯ್ನ್ ಆದ್ರೆ ಸಾಕಷ್ಟು ಬೆನಿಫಿಟ್ ಇವೆ. ಮತ್ತು ನಾವು ಸಮೇತ ನೀವು ಮಾಡುವಂಥ ಬೇರೆ ಬೇರೆ ಯಾವುದಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ದೀರಿ ಅಂದ್ರೆ ನಮ್ಮ ಟೀಮ್ದವ್ರು ನಿಮಗೆ ಸಪೋರ್ಟ್ ಮಾಡ್ತೀವಿ ನಾವು. ನಮ್ಮ ಹತ್ರ ಅದೇ ಇದೆ, ನಾವು ನಿಮಗೆ ಸಹಾಯ ಮಾಡ್ತೀವಿ, ನಿಮ್ಮ ಕೈ ಹಿಡಿಯೋದಕ್ಕೆ ನಾವು ತಯಾರಿದ್ದೀವಿ, ನೀವು ಅದರ ಉಪಯೋಗವನ್ನು ಪಡ್ಕೊಡ್ರಿ. ಆನಂತರ ನೀವು ಫೋನ್ ನಂಬರ್ಗಾಗಿ ಸಾಕಷ್ಟು ಜನ ಪರದಾಡೋದು ನಾನು ನೋಡ್ತಾ ಇದ್ದೀನಿ ಯೂಟ್ಯೂಬ್ನಲ್ಲಿ. ಪ್ರತಿ ವಿಡಿಯೋದು ಕೆಳಗೆ eight zero seven three zero eight double four two three ಅಂತೇಳಿ ಆ ನಂಬರನ್ನು ನಾವು ಹಾಕ್ತೀವಿ, ನಮ್ಮ ಟೀಮ್ ನಂಬರ್ ಇದೆ. ಸೊ ಅದಕ್ಕೆ ನೀವು ಕಾಲ್ ಮಾಡಿರಿ, ಜೀವನದಲ್ಲಿ ಪರಿವರ್ತನೆ ಆಗಲಿ. ಆನಂತರ ಇನ್ನೊಂದು ಹೇಳೋದೇನಂದ್ರೆ, ಒಂದೂವರೆ ವರ್ಷ ಆಯ್ತು, ಅದ್ರ ಹಿಂದೆ ನಾವು ರೇಖಿಯನ್ನು ಮಾಡಿದ್ದ ಕ್ಲಾಸ್, ಆನಂತರ ಹೀಗೆ ಮಾಡ್ತಾ ಇದ್ದೀನಿ. ಇದು ಏನಾದರೂ ನೀವು ತಪ್ಪಿಸ್ಕೊಂಡ್ರೆ ಮತ್ತೆ ಎರಡು ಮೂರು ವರ್ಷ ಕಾಯ್ಕೋತ ಕೂಡಬೇಕಾಗುತ್ತೆ. ಸೊ ಹಾಗಾಗಿ ನಾನೆಲ್ಲರಿಗೆ ಹೇಳೋದೇನು ಅಂದ್ರೆ, ಆಕಾಶಕ್ಕಿಂತನೂ ದೊಡ್ಡದು ಯಾವುದಾದ್ರೂ ಇದ್ರದ ಅವಕಾಶ, ಬರುವ ಅವಕಾಶವನ್ನು ತಪ್ಪಿಸ್ಕೊಳ್ಬೇಡ್ರಿ. ಅದು ನಿಮಗೆ ಬೇಕಿದ್ರೆ ಮಾತ್ರ, ನಿಮಗೆ ಬ್ಯಾಡಾಗಿದೆ it's okay, but ನಿಮಗೆ ಬೇಕಾಗಿದೆ ಅಂದ್ರೆ ತಪ್ಪಿಸ್ಕೋಬೇಡ್ರಿ. ಏನಾದರೂ ಅಡ್ಜಸ್ಟ್ಮೆಂಟ್ ಮಾಡ್ಕೊರಿ, ಸಮಯದ ಅಡ್ಜಸ್ಟ್ಮೆಂಟ್ ಎಲ್ಲರೂ ಮಾಡ್ಬೇಕು. ನಾನು ಇಷ್ಟು ಮಾತು ಹೇಳ್ತಾ ಇದ್ದೀನಿ, ಸಮಯ ಮತ್ತು ಹಣ ಇವೆರಡರ ಕೊರತೆ ಎಲ್ಲರಿಗೂ ಇವೆ ninety percent. So ninety percent ಜನ ಇವೆರಡನ್ನ ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಸೊ ಅಡ್ಜಸ್ಟ್ಮೆಂಟ್ ಮಾಡಿರಿ, ಅವಾಗೇ ಅಡ್ಜಸ್ಟ್ಮೆಂಟ್ is development ಅಂತ. ಡೆವಲಪ್ಮೆಂಟ್ ಆಗಬೇಕಂದ್ರೆ ಅಡ್ಜಸ್ಟ್ಮೆಂಟ್ ಮಾಡಲೇಬೇಕು. ಸೊ ಹಾಗಾಗಿ ಒಳ್ಳೆಯ ಅವಕಾಶ ಇದೆ, ಎಲ್ಲರೂ ತಪ್ಪಿಸ್ಕೋಬೇಡ್ರಿ ಅಂತೇಳಿ ಹೇಳ್ತಾ ನಾನು ನಿಮ್ಮ Sridevi Hugar, master mind trainer ಮತ್ತು ರೇಖಿ ಮಾಸ್ಟರ್ ಇವತ್ತಿನ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಜೊತೆಗೆ ನಾನು ಸಹ ನಿಮಗೆ ಕಾಯ್ತಾ ಇದ್ದೀನಿ, ಏಕೆಂದರೆ ನನಗೆ ಬೆಳೆಸೋದಿದೆ ನೋಡಿ ಭಾಳ ಇಷ್ಟ. ನಾನು ಬೆಳೆಯೋದಕ್ಕಿಂತ ಬೆಳೆಸೋದ್ರಲ್ಲಿ ನಂಬಿಕೆ ಹೆಚ್ಚಿದೆ. ನಾನು ಬೆಳೆಸ್ಬೇಕಂತೀನಿ, ನೀವು ಬರ್ರಿ, ಬದಲಾಗೋಣ. Thank you, thank you, thank you.